ದಾಂಡೇಲಿಯಲ್ಲಿ ಪೂರ್ಣಗೊಂಡ ಕುಡಿಯುವ ನೀರಿನ ಪೈಪ್ಲೈನ್ ದುರಸ್ತಿ ಕಾರ್ಯ, ಸಾರ್ವಜನಿಕರ ಸಹಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದ ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್.ಪವಾರ್. ದಾಂಡೇಲಿ ನಗರದ ನೀರು ಸರಬರಾಜಿನ ಮುಖ್ಯ ಪೈಪ್ಲೈನ್ ದುರಸ್ತಿ ಕಾರ್ಯದ ನಿಮಿತ್ತ ಆಗಸ್ಟ್ ಹತ್ತೊಂಬತ್ತರಿಂದ ಇಂದು ಅಂದರೆ ಬುಧವಾರದವರೆಗೆ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗಿತ್ತು. ಕಳೆದ ಮೂರು ದಿನಗಳಿಂದ ಕುಡಿಯುವ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗಿದ್ದರೂ ಈ ನಿಟ್ಟಿನಲ್ಲಿ ಸಹಕರಿಸಿದ ದಾಂಡೇಲಿಯ ಸರ್ವ ಜನತೆಗೆ ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್.ಪವಾರ್ ಅವರು ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಅವರು ಇಂದು ಬುಧವಾರ ಸಂಜೆ ಏಳು ಗಂಟೆಗೆ ದಾಂಡೇಲಿ ನಗರಸಭೆಯಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಸಹಕಾರದಲ್ಲಿ ನಗರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ವಿಶೇಷವಾಗಿ ನೀರಾವರಿ ವಿಭಾಗದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ವಿಶೇಷ ಸಹಕಾರದಲ್ಲಿ ನೀರು ಸರಬರಾಜಿನ ಮುಖ್ಯ ಪೈಪ್ಲೈನ್ ದುರಸ್ತಿ ಕಾರ್ಯವು ಯಶಸ್ವಿಯಾಗಿ ನಡೆದಿದೆ. ರಾತ್ರಿ ಹಗಲೆನ್ನದೆ ಸುದೀರ್ಘ ನಲವತ್ತೆಂಟು ಗಂಟೆಗಳ ಈ ದುರಸ್ತಿ ಕಾರ್ಯದಲ್ಲಿ ನೀರಾವರಿ ವಿಭಾಗದ ಕಾರ್ಮಿಕರು ಶ್ರದ್ಧೆಯಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕಳೆದ ಎರಡು ಮೂರು ದಿನಗಳಿಂದ ನಗರದಲ್ಲಿ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗಿದ್ದರೂ ನಗರದ ಜನತೆ ನಗರಸಭೆಯ ಈ ಕಾರ್ಯದಲ್ಲಿ ಕೈ ಜೋಡಿಸಿದ್ದಾರೆ. ಇಂದು ಸಂಜೆಯಿಂದಲೇ ಟ್ಯಾಂಕ್ಗಳಿಗೆ ನೀರು ತುಂಬಿಸುವ ಪ್ರಕ್ರಿಯೆ ಆರಂಭವಾಗಿದೆ. ಅದಾದ ಬಳಿಕ ಎಂದಿನಂತೆ ಸುಲಲಿತವಾಗಿ ನೀರು ಪೂರೈಕೆಯಾಗಲಿದೆ ಎಂದು ಆರ್.ಎಸ್.ಪವಾರ್ ಅವರು ತಿಳಿಸಿದ್ದಾರೆ.
ಆತ್ಮೀಯ ದಾಂಡೇಲಿ ನಗರದ ಸಮಸ್ತ ಸಾರ್ವಜನಿಕರಲ್ಲಿ ನಮಸ್ಕಾರಗಳು. ಆ, ದಿನಾಂಕ ಹತ್ತೊಂಬತ್ತು, ಇಪ್ಪತ್ತು ಎರಡು ದಿವಸ ದಾಂಡೇಲಿ ನಗರದಲ್ಲಿ ನೀರು ಬಿಡುವುದರಲ್ಲಿ ನಮ್ಮಿಂದ ಆ, ವಿಳಂಬವಾಗಿದೆ. ಕಾರಣ ತಮಗೆಲ್ಲರಿಗೂ ಈಗಾಗಲೇ ಸಾರ್ವಜನಿಕ ಮೂಲಕ ನಾನು ವಿನಂತಿ ಮಾಡಿಕೊಂಡಿದ್ದೆ. ಪೈಪ್ಲೈನ್ನಲ್ಲಿ ಬಿರುಕು ಬಂದಿರುವುದರಿಂದ ಆ, ವ್ಯತ್ಯಯ ಉಂಟಾಗುತ್ತೆ ಅಂತ ಹೇಳಿದ್ವಿ. ಎರಡು ದಿವಸ ನಲವತ್ತೆಂಟು ಗಂಟೆಗಳ ಕಾಲ ಸತತವಾಗಿ ನಗರಸಭೆಯ ಸುಮಾರು ಒಂದು ಇಪ್ಪತ್ತು ಆ, ನೌಕರರು ಮತ್ತು ಗುತ್ತಿಗೆದಾರರು ಸೇರಿಕೊಂಡು ಕಾರ್ಯವನ್ನು ಮಾಡಿ ಇಂದು ಬೆಳಿಗ್ಗೆ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಕೂಡ ಕಂಟಿನ್ಯೂ ಕಾರ್ಯವನ್ನು ಮಾಡಿ ಮುಕ್ತಾಯಗೊಳಿಸಿ ನೀರನ್ನು ನಾವು ಫಿಲ್ಟರ್ ಮಾಡಿ ಸ್ಟೋರೇಜ್ಗೆ ಕೊಡ್ತಾ ಇದ್ದೇವೆ. ಎರಡು ದಿವಸ ನೀರು ವಿಳಂಬವಾಗಿದ್ದಕ್ಕೆ ಸಾರ್ವಜನಿಕರು ನಗರಸಭೆಯೊಂದಿಗೆ ಎಲ್ಲರೂ ತುಂಬ ಸಹಕಾರ ನೀಡಿದ್ದಕ್ಕೆ ನಗರಸಭೆಯ ಪರವಾಗಿ ತಮ್ಮೆಲ್ಲರನ್ನೂ ನಾನು ಆ, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ದುರಸ್ತಿಯ ಕಾರ್ಯದಲ್ಲಿ ನಗರಸಭೆಯ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕೂಡ ನಮಗೆ ಸಹಕರಿಸಿ ಈ ಕಾರ್ಯವು ಮುತುವರ್ಜಿಯಿಂದ ಇಷ್ಟು ಬೇಗವಾಗಿ ಮುಗಿಯಲಿಕ್ಕೆ ಇವರೆಲ್ಲರೂ ಕೂಡ ನಮಗೆ ಸಹಕಾರ ನೀಡಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಇಂದು ಆರು ಗಂಟೆಯಿಂದ ಆ, ನಮ್ಮ ಎಲ್ಲ ಮೂರು ಒ ಎಸ್ ಟಿ ಟ್ಯಾಂಕ್ಗಳು ಮತ್ತು ಜೆ ಎಲ್ ಎಸ್ ಆರ್ಗಳಿಗೆ ತುಂಬಿಸುವ ನೀರನ್ನು ತುಂಬಿಸುವ ಕಾರ್ಯ ನಡೆದಿದೆ. ಆ, ಮುಂದೆ ಆ, ಪ್ರತಿ ದಿವಸ ನೀರನ್ನು ಸಾರ್ವಜನಿಕರಿಗೆ ಪೂರೈಸಲಾಗುವುದು ಅಂತ ವಿನಂತಿಸ್ಕೋತಾ ಇದ್ದೇನೆ.
ಕಳೆದ ಎರಡು ದಿನಗಳಿಂದ ದಾಂಡೇಲಿ ನಗರದಲ್ಲಿ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗಿತ್ತು.
ಬಹುಶಃ ಭಾಳ ಹೆಮ್ಮೆ ಮತ್ತು ಅಭಿಮಾನದ ವಿಷಯ ಏನು ಅಂತ ಹೇಳಿದರೆ, ತಮ್ಮ ನೇತೃತ್ವದಲ್ಲಿ ನಗರಸಭೆಯ ಅಧ್ಯಕ್ಷರಾದಿಯಾಗಿ, ಉಪಾಧ್ಯಕ್ಷರಾದಿಯಾಗಿ, ಸದಸ್ಯರಾದಿಯಾಗಿ ನಗರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸತತ ನಲವತ್ತೆಂಟು ತಾಸುಗಳವರೆಗೆ ಸುದೀರ್ಘವಾದಂತಹ ಈ ದುರಸ್ತಿ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವುದರ ಮೂಲಕ ದಾಂಡೇಲಿಗೆ ಸಮರ್ಪಕವಾಗಿ ಸಕಾಲಕ್ಕೆ ನೀರು ಪೂರೈಕೆ ಮಾಡುವ ನಿಟ್ಟಿನಲ್ಲಿ ಭಾಳ ಅಗತ್ಯ ಕ್ರಮವನ್ನು ಕೈಗೊಂಡಿದ್ದೀರಿ. ದುರಸ್ತಿ ಕಾರ್ಯದಲ್ಲಿ ತಮ್ಮನ್ನು ತಾವು ಅತ್ಯಂತ ಶ್ರದ್ಧೆಯಿಂದ ಅಹರ್ನಿಶಿಯಾಗಿ ತೊಡಗಿಸಿಕೊಂಡಿದ್ದೀರಿ. ಈ ಹಿನ್ನೆಲೆಯಲ್ಲಿ ಸಮಸ್ತ ದಾಂಡೇಲಿಗರ ಪರವಾಗಿ ನಿಮ್ಮ ನೇತೃತ್ವದ ನಗರಸಭೆಯ ಎಲ್ಲ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ, ಪೌರಕಾರ್ಮಿಕರ, ನೀರಾವರಿ ವಿಭಾಗದ ಎಲ್ಲ ಸಿಬ್ಬಂದಿಗಳ, ಕಾರ್ಮಿಕರ ಪರವಾ ಕಾರ್ಮಿಕರಿಗೆ ವಿಶೇಷವಾಗಿ ನಾವು ಅಭಿನಂದನೆಗಳನ್ನು, ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಭಾಳ ಹೆಮ್ಮೆ ಮತ್ತು ಅಭಿಮಾನ ಏನು ಅಂತ ಹೇಳಿದರೆ, ಇಡೀ ರಾಜ್ಯದಲ್ಲೇ ಮನೆ ಮನೆಗಳಿಗೆ ನೀರು ಪೂರೈಕೆಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ, ಅತ್ಯಂತ ಖುಷಿಯಿಂದ, ಅತ್ಯಂತ ಸಂತಸದಿಂದ, ಬಹಳ ವ್ಯವಸ್ಥಿತವಾಗಿ ಸಮಯಕ್ಕೆ ಸರಿಯಾಗಿ ಏನಾದರೂ ಮನೆ ಮನೆಗಳಿಗೆ ನೀರು ಪೂರೈಕೆ ಆಗ್ತಾ ಇದ್ದರೆ ಅದು ಭಾಳ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಬಹುದಾದಂತಹ ನಗರ ಇದ್ದರೆ ಅದು ದಾಂಡೇಲಿ ನಗರ. ಈ ಹೆಸರನ್ನು ಮುಂದೆ ಕೂಡ ನಿತ್ಯ ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗುವಂತಾಗಲಿ, ಮತ್ತಷ್ಟು ಜನಪ್ರೀತಿಗೆ ಈ ಸೇವೆ ಇನ್ನಷ್ಟು ಪರಿಣಾಮಕಾರಿಯಾಗಿ ಆಗಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ನಿಮ್ಮ ಪ್ರಾಂಜಲ ಗುಣಮನಸ್ಸಿನ ಈ ಸೇವಾ ಕೈಂಕರ್ಯಕ್ಕೆ ನಿಜಕ್ಕೂ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ದಾಂಡೇಲಿಗರ ಪರವಾಗಿ ಹೃದಯ ತುಂಬಿ ಧನ್ಯವಾದಗಳು, ವಂದನೆಗಳು. Thank you sir. ಪೌರಾಯುಕ್ತರ ಮುಂದೆ ನಾವು ಹೇಳುವುದೇ ಆಗಿದ್ದರೆ, ಒಂದು ಮಾಧ್ಯಮವಾಗಿ ದಾಂಡೇಲಿಯ ಸಾರ್ವಜನಿಕರು ಗಮನಿಸಬೇಕು. ಪ್ರತಿ ಸಲವೂ ಕೂಡ ನೀರು ಪೂರೈಕೆಯಲ್ಲಿ ವ್ಯತ್ಯಯವಾಗುವಂಥ ಸಂದರ್ಭದಲ್ಲಿ ಒಂದೆರಡು ದಿನದ ಮುಂಚೆಯೇ ನಗರಸಭೆ ವಿಶೇಷವಾದಂತಹ ಮಾಹಿತಿಯನ್ನು, ಮುನ್ನೆಚ್ಚರಿಕೆಯನ್ನು ಜನರಿಗೆ ತಿಳಿಸುವಂಥ ಪ್ರಯತ್ನವನ್ನು ಸದಾ ಮಾಡ್ತಾ ಇದೆ. ಜನರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀವಿ, ಪ್ರತಿದಿನ ನೀರು ಬರುವಂಥ ಸಂದರ್ಭದಲ್ಲಿ ನೀವು ಪ್ಲ್ಯಾಸ್ಟಿಕ್ ಡ್ರಮ್ಗಳಲ್ಲಿ ನೀರನ್ನು ತುಂಬಿಸಿಡ್ತೀರಿ. ಆ ತುಂಬಿಸಿಡುವಂಥ ಸಂದರ್ಭದಲ್ಲಿ ಅದು ಪಾತ್ರೆ ತೊಳಿಲಿಕ್ಕೆ ಇರ್ಬೋದು, ಬಟ್ಟೆ ತೊಳಿಲಿಕ್ಕೆ ಇರ್ಬೋದು. ಆದರೆ ಪ್ರತಿದಿನವೂ ಕೂಡ ಆ ಡ್ರಮ್ಮಲ್ಲಿ ಫುಲ್ಲಾಗಿ ನೀರು ಇರುವಂಥದ್ದನ್ನು ಪ್ರತಿದಿನವೂ ಖಾಲಿ ಮಾಡಿ ಮತ್ತೆ ಅದಕ್ಕೆ ತುಂಬಿಸುವ ಪ್ರಯತ್ನವನ್ನು ಮಾಡಬೇಡಿ. ಕುಡಿಲಿಕ್ಕೆ ಪ್ರತಿದಿನ ನೀರು ಬದಲಾಯಿಸಿ, ಬೇಜಾರಿಲ್ಲ. ಆದರೆ ಪಾತ್ರೆ ತೊಳಿಲಿಕ್ಕೆ, ಬಟ್ಟೆ ವಾಶ್ ಮಾಡಲಿಕ್ಕೆ ಹಿತಮಿತವಾಗಿ ನೀರನ್ನು ಬಳಕೆ ಮಾಡುವುದರ ಮೂಲಕ ನೀರು ಅತ್ಯಂತ ಅಮೂಲ್ಯವಾದಂಥ ವಸ್ತು ಎನ್ನುವಂಥದ್ದನ್ನು ನಾವು ನೀವೆಲ್ಲ ಅರಿತು ನೀರಿನ ಸಂರಕ್ಷಣೆಯಲ್ಲಿ ಕೂಡ ನಗರಸಭೆಯ ಜೊತೆ ಕೈ ಜೋಡಿಸೋಣ ಎನ್ನುವ ವಿನಮ್ರ ಪ್ರಾರ್ಥನೆಯೊಂದಿಗೆ, ಯಾವುದೇ ಸಂದರ್ಭದಲ್ಲಿ ನೀರು ಬಂದಿಲ್ಲ, ನೀರು ಬಂದಿಲ್ಲ ಎನ್ನುವ ಎನ್ನುವ ಕಾರಣಕ್ಕೆ ನಗರಸಭೆಯ ಕಡೆ ಬೆರಳು ಮಾಡುವ ಮುನ್ನ ಅಲ್ಲಿಯ ಪರಿಸ್ಥಿತಿ, ಅಲ್ಲಿಯ ವಸ್ತುಸ್ಥಿತಿ, ಕೆಲವು ದುರಸ್ತಿ ಕಾರ್ಯ, ಒಂದು ಕಡೆ ನಿರಂತರವಾಗಿ ನೀರನ್ನು ಪ್ರತಿದಿನ ಕೊಡಬೇಕಾಗುವಂತಹ ಗುರುತರವಾದ ಜವಾಬ್ದಾರಿಯ ನಡುವೆ ಕೂಡ ಅದನ್ನು ದುರಸ್ತಿ ಮಾಡಬೇಕಾದಂಥ ಅನಿವಾರ್ಯತೆ, ಅದರ ನಿರ್ವಹಣೆ ಮಾಡಬೇಕಾದಂಥ ಅನಿವಾರ್ಯತೆ ನಗರಸಭೆಗೆ ಇರುವ ಹಿನ್ನೆಲೆಯಲ್ಲಿ ನಾವು ಕೂಡ ಇಂಥ ಸಂದರ್ಭಗಳಲ್ಲಿ ನಗರಸಭೆಯ ಜೊತೆ ಕೈ ಜೋಡಿಸಿದಾಗ ಮಾತ್ರ ಒಂದು ನೀರು ಕೂಡ ಸಮರ್ಪಕವಾಗಿ, ಕ್ಲುಪ್ತವಾಗಿ, ಸರಿಯಾದ ಸಮಯಕ್ಕೆ ಪೂರೈಕೆ ಮಾಡಲಿಕ್ಕೆ ನಗರಸಭೆಗೆ ಅನುಕೂಲ ಆಗ್ತದೆ ಎನ್ನುವ ಮಾತಿನೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ಈ ವಿಚಾರದಲ್ಲಿ ನಗರಸಭೆಯ ಜೊತೆ ಕೈ ಜೋಡಿಸಿದ ಸಮಸ್ತ ದಾಂಡೇಲಿಗರಿಗೆ ಹೃದಯ ಸ್ಪರ್ಶಿ ವಂದನೆಗಳು, ಕೃತಜ್ಞತೆಗಳು, ಧನ್ಯವಾದಗಳು.